You know what, ನಾವೊಂದು ಅನ್ಕೋತೀವಿ ಅಂದ್ರೆ ಒಂದು ಸಿನಿಮಾ ಮಾಡ್ತಿದೀವಿ ಅಂದ್ರೆ ಆ ಸಿನಿಮಾ ಜನಕ್ಕೆ ಹೇಗೆ ರೀಚ್ ಆಗುತ್ತಾ ಏನೋ ಅಂತ. ಇತ್ತೀಚೆಗೆ ಗಮನಿಸ್ತಾ ಇದ್ದೀನಿ ನಾನು, ಎಲ್ಲ ರೀಲ್ಸಲ್ಲೂ ನೀವೇ ಇದ್ದೀರಿ,
<laughs>
ಫುಲ್ ವೈರಲ್ ಅಲ್ಲ ನಿಖಿಲ್?
ಸರ್ ಸರ್ ಒಂದು ಡವ ಡವ ಸಾಂಗು ಈ ಒಂದು ಸಿನಿಮಾಗೆ ಪುಷಪ್ ಕೊಟ್ಟಿರೋದೇ ಡವ ಡವ ಸಾಂಗು.
ಹಾ ಹಾ
ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮ ಸುಮಾರು ಮೂವತ್ತು ಸಾವಿರ ಜನ ರೀಲ್ಸ್ ಮಾಡಿದ್ದಾರೆ.
ಹೌದು.
So I am very glad, very blessed. Actually ಏನಂದರೆ ಇನ್ನೊಂದು ವಿಶೇಷತೆ, ಸುನೀಲ್ ಅವರು ಚಂದ್ರು ಅವರು ಇಬ್ಬರೂ ಸೇರಿ ಒಂದು ಒಳ್ಳೆ ತೀರ್ಮಾನ ಮಾಡಿದ್ರು.
ಹಾ ಏನು
ಮೊನ್ನೆ ದಿನ ರೀಲ್ಸಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರೆಲ್ಲರೂ ನಾವು ಕರೆದಿ ಭೇಟಿಯಾಗಿ ಸುಮಾರು ಒಂದು ಮೂರು ಗಂಟೆಗಳ ಕಾಲ ನಾನು ಅವ್ರ ಜೊತೆ ಕೂತ್ಕೊಂಡು ಊಟನೂ ಮಾಡಿದೆ, ಅವ್ರ ಜೊತೆ ಸಮಯ ಕಳೆದೆ, ಅವ್ರ ಜೊತೆ ವಾಪಸ್ ರೀಲ್ಸ್ ಮಾಡಿದೆ ಅಲ್ಲಿ ಒಂದಷ್ಟು ಜನ ಜೊತೆ.
ಅವ್ರನ್ನೆಲ್ಲ ಕರೆದು ಹಾ ಊಟ ಮಾಡಿದ್ವಿ, ಕರೆಕ್ಟ್, ಹೌದು.
ತುಂಬ ಜನ ಆ್ಯಕ್ಚುಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಬಂದಿದ್ರು.
ಹ್ಮ್
So I was very very happy, thrilled. ಅಂದರೆ ಸಿ ಯಾತಕ್ಕೋಸ್ಕರ ಇದನ್ನು ಮಾಡಿದ್ವಿ ಅಂದರೆ ಕಾರಣ, ತುಂಬ ಜನ ಪ್ರತಿಭಾವಂತರಿದ್ದಾರೆ, ಅವ್ರನ್ನ ಗುರುತಿಸುವಂಥ ಒಂದು ವೇದಿಕೆ ಆಗಬೇಕು.
ಹಾ ಹಾ ಹಾ
ಸೊ ಆ್ಯಂಡ್ ಎಸ್ಪೆಷಲಿ ಇವತ್ತು ಸೋಷಿಯಲ್ ಮೀಡಿಯಾ ಯುಗ, ಸೊ ಪ್ರತಿಯೊಬ್ಬರಿಗೂ ಇವತ್ತು ಸಿನಿಮಾ ಮಾಡೋದಕ್ಕೆ ಅವಕಾಶ ಸಿಕ್ಕದೆ ಹೋಗ್ಬೋದು.
ಹ್ಮ್
ಬಟ್ ಸೋಷಿಯಲ್ ಮೀಡಿಯಾನಲ್ಲಿ ಇವತ್ತು ರೀಲ್ಸು ಈ ಮುಖಾಂತರವಾಗಿ ಅವ್ರನ್ನ ಅವ್ರವ್ರ ಪ್ರತಿಭೆನ ಆಚೆ ಹೊರಗೆ ಹಾಕ್ಬೋದು.
you can you can create wonders.
so ಅವ್ರನ್ನ ಒಂದು ಗುರುತಿಸೋವಂಥ ಒಂದು ಕ್ಷಣ, ಒಂದು ಕೆಲಸ ಅವತ್ತಾಯಿತು.
ಹೌದು ಹೌದು.
So I am also very happy about.
ಈ ಥರದ್ದೊಂದು ಮಾಡಿದಾಗ ನಮ್ಮ ಕ್ರಿಯೇಟಿವಿಟಿನ ಯಾರೋ ಇಷ್ಟಪಡ್ತಾರೆ, ಸಿನಿಮಾದ ನಾಯಕ ನಟ ಬಂದು ನಮಗೊಂದು ಹಾನರ್ ಮಾಡ್ತಾರೆ ಅನ್ನೋದಿದೆಯಲ್ಲ, ಅವ್ರು ಯಾರು ಇಮ್ಯಾಜಿನ್ನು ಮಾಡ್ಕೊಳ್ಳದೆ ಇರುವಂಥ ಒಂದು ಫ್ರೇಮ್ ಅದು.
ಹೌದು ಸರ್, ಅವರೆಲ್ಲ ಇಷ್ಟು ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಟು ಮಾಡಿರೋದೇ ನಮ್ಮ ಪುಣ್ಯ ಅಲ್ವಾ ಸರ್.
ಹಾಂ
ಅಂದರೆ ಅವ್ರಿಗೆ ಅನ್ಸ್ಬೋದು ಇವತ್ತು ನಮ್ಮನ್ನ ಒಬ್ಬ ಸೆಲೆಬ್ರಿಟಿನ ಭೇಟಿ ಆಗ್ಬಿಟ್ವಿ ಅನ್ನೋದು ಅವ್ರಿಗೊಂದು ಖುಷಿ ಇರ್ಬೋದು.
ಹಾಂ ಹಾಂ
ಬಟ್ ನಮ್ಗೆ ಎಟ್ the same time ನಮ್ಮ ಫ್ಯಾನ್ ನಾವು ಭೇಟಿ ಆದ್ವಲ್ಲ ಅನ್ನೋದು ನಮ್ಗೆ ಅಷ್ಟೇ ಖುಷಿ ಇರುತ್ತೆ. ಇವತ್ತು ಅವ್ರು ಇಷ್ಟೆಲ್ಲ ರೀಲ್ಸ್ ಮಾಡಿ ಇಷ್ಟೆಲ್ಲ ಸ್ಪ್ರೆಡ್ ಮಾಡಿರೋದಕ್ಕೆ, ಒಂದು ನ್ಯೂಸ್ ಆಗಿರೋದಕ್ಕೆ ಇವತ್ತು ನನ್ನ ಸಿನಿಮಾಗೆ ಒಂದು ಒಳ್ಳೆ ನಾಳೆ ಒಂದು ಓಪನಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅವರಿಂದ.
ಹಾಂ ಹಾಂ ಹಾಂ
ಸೊ ಹಾಗಾಗಿ I want to thank them actually personally, each and every one.
ಢವ ಢವ ಯಾರಿಗೆ?
Of course ನಮ್ಮ ಮನೆಯವ್ರಿಗೆ. ಡವ ಡವ ಟ್ಯೂನ್ ಹೆಂಗೆ ಕೂತಿದ್ದು ಅಂದರೆ ಒಂದು ಮೂರ್ನಾಲ್ಕು ಟ್ಯೂನ್ಗಳು ಕೊಟ್ಟರು ಆ್ಯಕ್ಚುಲಿ ಅರ್ಜುನ್ ಜನ್ಯ ಅವರು.
ಹ್ಞೂ ಹ್ಞೂ
ಬಟ್ ನನಗೆ ಸಮಾಧಾನ ಆಗಲಿಲ್ಲ. ನಾನು I was expecting something else. He was very kind.
ಹಾಂ
ನನಗೆ ಒಂದು ಸ್ವಲ್ಪ ಏನೋ ಸಮಾಧಾನ ಆಗ್ತಾ ಇಲ್ಲ ಅಂದರೆ ಬಿಡಿ ಹಂಗಾರೆ ಬೇರೆ ಕೊಡ್ತೀನಿ ಅನ್ನೋ ಒಂದು ಮಟ್ಟಕ್ಕೆ ಅರ್ಜುನ್ ಜನ್ಯ ಅವರು ನನಗೆ ಈ ಒಂದು ಡವ ಡವ ಸಾಂಗ್ ಅನ್ನೋದು ನಾನು ಬೇಸಿಕಲಿ ಒಂದು ಹುಕ್ ಸ್ಟೆಪ್ ತೊಗೊಳ್ಳಿ ಅರ್ಜುನ್, ಒಂದು ಹುಕ್ ಸ್ಟೆಪ್ ಹಿಡಿಯೋಣ, ಒಂದು ಹುಕ್ ಹಿಡಿಯೋಣ, ಹುಕ್ ಲೈನ್ ಹಿಡಿಯೋಣ, ಸೊ ಅದು ಜನಕ್ಕೆ ಕನೆಕ್ಟ್ ಆಗುತ್ತೆ ಅಂತ ನಾನು ತುಂಬ ಅರ್ಜುನ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದಾಗ ಡವ ಡವ ಫಸ್ಟ್ ಟೈಮ್ ಕೇಳಿದ್ದು, ಬ್ರದರ್ ಲಾಕ್ ಮಾಡಿಬಿಡಿ, ಇನ್ನೇನು ಹೇಳಲ್ಲ, ಲಾಕ್ ಮಾಡಿಬಿಡಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಓ ಫ್ರೀಸ್.
ಸೊ ಪ್ರತಿಯೊಬ್ಬರಿಗೂ ಇಷ್ಟ ಆಯ್ತು. ಆಮೇಲೆ ನನಗೆ ಅರ್ಮಾನ್ ಕೈಲಿ ಮಲಿಕ್ ಕೈಲಿ ಆಡಿಸ್ಬೇಕು ಅಂತ ತುಂಬ ಜನ ನನಗೆ ಟೆಕ್ನಿಷಿಯನ್ಸೇ ಭಾಳ ರಫ್ ಟ್ರ್ಯಾಕೆ ಚೆನ್ನಾಗಿದೆ ಅಂತ.
ಹಾಂ ಹಾಂ
ನಾನು ಸುನೀಲ್ ಅವ್ರು ಇಬ್ಬರೇನೆ ಇಲ್ಲ ಅರ್ಮಾನ್ ಮಲಿಕ್ ಅವ್ರ ಕೈಲೇ ಆಡಿಸ್ಬೇಕು ಅಂತ ಆಡಿಸಿದ್ದು. ಸುನೀಲ್ ಅವ್ರು ಹೋಗಿದ್ರು ಬಾಂಬೆಗೆ, ಅರ್ಮಾನ್ ಮಲಿಕ್ ಅವ್ರು ಹಾಡಿದ್ರು. And today it's a big big hit because of people.
Shrisha Kuduvalli ಒಬ್ಬ ಅದ್ಭುತವಾದಂಥ ಛಾಯಾಗ್ರಾಹಕ, ಕನ್ನಡದ ಹುಡುಗ, ಕೆಲಸ ಮಾಡಿದ್ರು. ಅರ್ಜುನ್ ಜನ್ಯ ಕನ್ನಡದ ಒಬ್ಬ ಪ್ರತಿಭಾವಂತ ಮ್ಯೂಸಿಕ್ ಡೈರೆಕ್ಟರ್, ಅವ್ರು ಕೆಲಸ ಮಾಡಿದ್ರು.
ಒಂದು ಟೆಕ್ನಿಕಲ್ ಪಾರ್ಟ್ ಸ್ಟ್ರಾಂಗ್ ಆಗಿದ್ರೆ ಒಂದು ಸಿನಿಮಾದ ಔಟ್ಪುಟ್ ಹೇಗೆ ಬರೋಕ್ ಸಾಧ್ಯ? ಸ್ಕ್ರೀನ್ ಮೇಲೆ ನೋಡ್ತಾ ಇದೀವಿ.
ಹೌದು ಹೌದು ಸರ್, ಹೌದು sir. This is just a ಝಲಕ್ sir.
ಹಾ
ಸಿನಿಮಾ ಅಂದರೆ ಕೇವಲ ಒಬ್ಬ ನಾಯಕ ನಟನಿಂದ ಮಾತ್ರ ಸಿನಿಮಾ ಅಲ್ಲ, ತೆರೆ ಮೇಲೆ ಕಾಣೋದು ಆ್ಯಸ್ ಎ ಲೀಡ್ ಆರ್ಟಿಸ್ಟು ನಾವು ಸತ್ಯ.
ಹ್ಮ್ ಹ್ಮ್
ಬಟ್ ತೆರೆ ಹಿಂದೆಗಡೆ ಟೆಕ್ನಿಷಿಯನ್ಸ್ ಒಂದು ಶ್ರಮ ಇದೆಯಲ್ಲ, ಆಮೇಲೆ ಅವರ ಒಂದು ಶ್ರದ್ಧೆ ಇದೆಯಲ್ಲ, ಒಂದು ಈ ರೀತಿನೇ ಮಾಡಬೇಕು, ಆಮೇಲೆ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಯಾವುದೇ ಸಿನಿಮಾ ಇರ್ಬೋದು, ಅದರ ಔಟ್ಪುಟ್ಟು ಈ ಸಿನಿಮಾ ನೋಡಿದ ಮುಖಾಂತರ ಜನ ಮಾತಾಡಬೇಕು ಅಂತ ನಾನು ತುಂಬ ನಿರೀಕ್ಷೆ ಇಟ್ಕೊಂಡಿದ್ದೀನಿ ಸರ್ ಈ ಸಿನಿಮಾ ಮೇಲೆ.
ಹ್ಮ್ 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 ಹಾ
ನಾನು ನನ್ನ ಕಳೆದ ಎರಡು ಸಿನಿಮಾಗಳಲ್ಲಿ ಜಾಗ್ವಾರ್ ಹಾಗೂ ಸೀತಾರಾಮ ಕಲ್ಯಾಣನಲ್ಲಿ ಏನು ನೋಡಿದ್ದೀರಿ, ಇದರಲ್ಲಿ ನನ್ನನ್ನು ಬೇರೆ ರೀತಿಯೇ ನೋಡ್ಬೋದು. And when it comes to my performance, ನಮ್ಮ ಡೈರೆಕ್ಟ್ರ್ ಇರ್ಬೋದು, ನಮ್ಮ ಒಟ್ಟಿಗಾಗಿ ನೋಡಿರುವಂಥ ತುಂಬ ಜನ ಯಾರ್ಯಾರಿದ್ದಾರೆ ನಮ್ಮ ಟೆಕ್ನಿಷಿಯನ್ಸು, ಆ್ಯಂಡ್ ಎಸ್ಪೆಷಲಿ ನನಗೆ ತುಂಬ ಮನಸ್ಸಿಗೆ ತೃಪ್ತಿ ಅಂತೂ ತಂದುಕೊಟ್ಟಿದೆ.
ತುಂಬಾ ಚಳಿ, ತುಂಬಾ ಕೊರೆತ, ಆಗಲ್ಲ ಗುರು ಅಂದಾಗ್ಲೂ ಇವರಿದಾರಲ್ಲ ಸಾಹೇಬ್ರು, ಹೇ ನಾನು ಮಾಡ್ತೀನಿ ಅಂತ ಅಲ್ಲೆಲ್ಲೋ ಉತ್ತರ ಭಾರತಕ್ಕೆ ಹೋದಾಗ ಲೇಹ್ ಅನ್ನುವಂಥ ಜಾಗದಲ್ಲಿ ನೀವು ಮಾಡಿದ ಕೆಲಸ ನಂಗೆ ಚೆನ್ನಾಗಿ ಗೊತ್ತು.
ಅಫ್ಕೋರ್ಸ್ ಲೇ ಬಗ್ಗೆ ನಾವು ಮಾತಾಡ್ಬೇಕು. ಲೇ ಲಡಾಖಿಗೆ ಟ್ರಾವೆಲ್ ಆದಾಗ minus fifteen degrees sir, thin oxygen ಲೆವೆಲಲ್ಲಿ ನಿಮಗೆ ಒಂದು ಉಸಿರಾಟ ಆಡೋದೇ ತುಂಬ ಕಷ್ಟ.
ಎಷ್ಟಿತ್ತು ಚಳಿ? Minus fifteen degrees. ಹಾ,
ತುಂಬ ಜನ ಆ್ಯಕ್ಚುಲಿ ಹುಷಾರು ಹುಷಾರು ತಪ್ಪಿದ್ರು, ಆಕ್ಸಿಜನ್ ಸಿಲಿಂಡ್ರ್ ತೊಡೆ ಮಧ್ಯದಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ರು ಎಷ್ಟೊಂದು ಜನ.
ಹುಷಾರ್ ತಪ್ಪಿರಿ. ಹೌದು, ಹುಷಾರ್ ತಪ್ಪಿಟ್ಟಿದ್ರು, ಕರೆಕ್ಟು. ಇಟ್ಕೊಂಡು ಹಾ ಹೌದು,
ಆ್ಯಂಡ್ ಆ್ಯಕ್ಚುಲಿ ಆಗ್ತಾನೆ ಸೆಕೆಂಡ್ ವೇವ್ ಪ್ರಾರಂಭ ಆಗಿತ್ತು.
ಕರೆಕ್ಟು,
ಸೊ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇಲ್ಲ ನಾವು ಹೋಗಿ ಶೂಟಿಂಗ್ ಮಾಡಲೇಬೇಕು. ಆಮೇಲೆ ಎಸ್ಪೆಷಲಿ ಆ ಸೀಸನ್ ಸಿಗ್ತಾ ಇರಲಿಲ್ಲ ನಮಗೆ, ಯಾಕಂದರೆ ವಾಟ್ರೆಲ್ಲ ಐಸ್ ಆಗೋಗುತ್ತೆ. ಒಂದು ಬ್ಲೂಯಿಶ್ ವಾಟರ್ ನೋಡಿರ್ಬೋದು ಮೆಲ್ಲನೆ ಸಾಂಗಲ್ಲಿ, ಅದೇನು ಡಿ ಐ ಅಲ್ಲಿ ಕಲರ್ ಕರೆಕ್ಷನಲ್ಲಿ ಏನೂ ಮಾಡಿಲ್ಲ, that is natural, very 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 blue water ಅದು.
ಹೌದು, ಕರೆಕ್ಟು, ಹೌದು. reality natural shoot ಮಾಡಿದ್ರು.
ನನಗೆ ಆ್ಯಕ್ಚುಲಿ ನನಗೆ ಪ್ರಕೃತಿ ಅಂದರೆ ತುಂಬ ಇಷ್ಟ. I am a nature lover.
hmm ಹ್ಮ್
ಇವಾಗಲೂ ಕೂಡ ಕಣ್ಣು ಮುಚ್ಚಿದ್ರೆ ಕಣ್ಣು ಕಟ್ಟದಂಗಿದೆ.
ಆ ಜಾಗ
ಬ್ಯೂಟಿಫುಲ್ ಜಾಗ ಸರ್. ತಾವು ಹೋಗಿಲ್ಲ ಅಂದರೆ ಅಥವಾ ಯಾರಾದರೂ ಹೋಗಿಲ್ಲ ಅಂದರೆ ವೀಕ್ಷಕರು ಹೋಗಿ ನೋಡಿ, ಅಂಥ ಜಾಗಗಳು ನೋಡಬೇಕು.
ಹೋಗಿಲ್ಲ, ಅಫ್ಕೋರ್ಸ್. ವಾವ್,
ಆ್ಯಂಡ್ ನನಗೆ ಇನ್ನೊಂದು ಖುಷಿ ಆಗೋದೇನೆಂದರೆ, ಸಿ ನಾವು ಜಾಗ್ವಾರ್ ತೆಗೆದಾಗ ನಾವು ಫ್ರಾನ್ಸ್ಗೆ ಹೋಗಿದ್ವಿ, ಕಾರ್ಸಿಕಾ ಐಲ್ಯಾಂಡ್ ಅಂತ ಹೋಗಿದ್ವಿ, ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ವಿ, ಬಹುತೇಕ ತುಂಬ ಇಂಟರ್ನ್ಯಾಷ್ನಲಿ ತುಂಬ ಟ್ರಿಪ್ ಮಾಡ್ಕೊಂಬಂದ್ವಿ.
ಹೌದು, ಕರೆಕ್ಟು. ಹ್ಮ್ ಇದಂಗಲ್ಲ.
ನಮ್ಮ ದೇಶದಲ್ಲಿ ನಮ್ಮಲ್ಲೇ ಇಂಥ ಜಾಗಗಳಿದ್ದಾಗ ನಾವು ಯಾತಕ್ಕೆ ಅಲ್ಲೋದ್ವಿ ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳಂಗಿದೆ ಆ ಜಾಗ. ಬಟ್ ಇದನ್ನೆಲ್ಲ ಹೊರತುಪಡಿಸಿ ಒಂದು ಖುಷಿ ಆಗೋದೇನೆಂದರೆ, ಆ ಔಟ್ಪುಟ್ನ ಒಂದು ದೊಡ್ಡ ಪರದೆ ಮೇಲೆ ನೋಡಿದಾಗ ಆ ಜನ ಕೊಡುವಂಥ ಒಂದು ರಿಯಾಕ್ಷನ್ನು, ಇದೆಲ್ಲ
ಎಫರ್ಟ್ ಎಫರ್ಟ್ ಎಫರ್ಟ್. ನಿಖಿಲ್ ಅಣ್ಣ ಬೇಡ, ಇದು ಮಾಡೋದು ಬೇಡ, ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಕೇಳ್ಕೊಂಡ್ರು ಬಿಟ್ಟಿಲ್ಲ ನೀವು. ಈ ಸಿನಿಮಾ ನಂದು, ನನ್ನ ಎಫರ್ಟ್ ಹಿಂಗಿರ್ಬೇಕು ಅನ್ನೋದಿದೆಯಲ್ಲ, that is very very important.
ಬೆಳೆಯೋ ಲಕ್ಷಣಗಳಿರೋ ಪ್ರತಿ ಆರ್ಟಿಸ್ಟ್ಗೂ ಅದಿರುತ್ತೆ ಸಹಜವಾಗಿ, ನನಗೆ ಅಂತ ಅಲ್ಲ. ಬಟ್ ನಾವೊಂದು ಪ್ರಯತ್ನ ಮಾಡಿದ್ದೀವಿ. ಸೊ ಎಲ್ಲದೂ ಸಿನಿಮಾಗೋಸ್ಕರ sir. At the end of the day ನನ್ನ ನನ್ನ ಜೀವನದಲ್ಲಿ this cinema is a very very emotional cinema ನನ್ನ ಜೀವನದಲ್ಲಿ. ನಾನು ಆ್ಯಕ್ಚುಲಿ ನಾನು ತುಂಬ ಹೋಪ್ಸ್ ಇಟ್ಕೊಂಡಿದ್ದೀನಿ ಈ ಸಿನಿಮಾ ಮೇಲೆ. ಆ್ಯಕ್ಚುಲಿ ನಿನ್ನೆ ಒಂದು ಟ್ರೇಲರ್ ಸಕ್ಸಸ್ ಮೀಟ್ ಅಂತ ಮಾಡಿದ್ವಿ.
ಹೌದು,
ಪ್ಲೇ ಮಾಡಿದಾಗ ನನಗೆ ಸಿನಿಮಾ ನೋಡಿದ್ನಲ್ಲ, ಸೊ ಚಂದಮಾಮ ಅನ್ನೋ ಒಂದು ಟ್ಯೂನ್ ಹೇಳಿದ್ನಲ್ಲ, ನನಗೆ ಗೊತ್ತೋ ಗೊತ್ತಿಲ್ಲದೇನೋ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇತ್ತು.
ನನಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಆ ರೀತಿಯಾದಂಥ ಒಂದು ವೆರಿ ವೆರಿ ಎಮೋಷ್ನಲ್ ಸಿನಿಮಾ, ನನ್ನ ಜೀವನದಲ್ಲಿ ಒಂದು ಎಮೋಷ್ನಲ್ ಸಿನಿಮಾ ಅಂತ ಹೇಳ್ಬೋದು ಸರ್ ಇದು.
ಒಂಚೂರು ಭಾವುಕರಾಗ್ಬಿಡ್ತೀರಿ ನೀವು.
ಪ್ರತಿಯೊಬ್ಬ ಕಲಾವಿದನೂ ಒಂದು ಕನಸಿಟ್ಕೊಂಡು ನಾವು ಸಿನಿಮಾ ಮಾಡೋದು ಸರ್.
ಹ್ಞೂ
ಯಾರೂ ಕಾಟಾಚಾರಕ್ಕೆ ಸಿನಿಮಾ ಮಾಡಲ್ಲ. ನಾವು ಒಂದು ಕನಸಿಟ್ಕೊಂಡು ಈ ಒಂದು ಇಂಡಸ್ಟ್ರಿನಲ್ಲಿ ನಾವು ಒಂದಷ್ಟು ಸಿನಿಮಾಗಳು ತಿರುಗಿ ನೋಡಿದಾಗ ಲೈಬ್ರರಿನಲ್ಲಿ ಒಂದು ಒಂದಷ್ಟು ವರ್ಷ ಆದಮೇಲೆ, ಒಂದು ಸ್ವಲ್ಪ ವಯಸ್ಸಾದಮೇಲೆ ಕುತ್ಕೊಂಡು ನೋಡಿದಾಗ ಖಂಡಿತ ಖಂಡಿತ ಅದೊಂದು ಇಂಥ ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ನಪ್ಪ ನಾನು, ಒಳ್ಳೆ ಸಿನಿಮಾ, ಕಲ್ಪೆ ಸಿನಿಮಾ ನಾನು ಮಾಡಿಲ್ಲ ಅನ್ನೋದು ಒಂದು ಮಾತ್ರ ನನಗಿರ್ಬೇಕು ಸರ್.
ಖುಷಿ ಆಗಬೇಕು, ಸಾರ್ಥಕತೆ ಫೀಲ್ ಆಗಬೇಕು.
ಆ ಇದರಲ್ಲಿ this will be one of the ನನಗೆ ಆ್ಯಸ್ ಆಫ್ now ನಾವು ಮಾಡಿರೋದ್ರಲ್ಲಿ ಇದು ನನಗೆ ಹೃದಯಕ್ಕೆ ತುಂಬ ನಾಟಿರುವಂಥ ಒಂದು ಕತೆ, ಒಂದು ಪಾತ್ರ.
ಟ್ರೈಲರ್ ನೋಡ್ತಿರ್ಬೇಕಾದ್ರೆ ಮತ್ತೊಂದಷ್ಟು ಮಾಹಿತಿ ತಿಳ್ಕೊಬೇಕಾದ್ರೆ ಆಕ್ಷನ್ ಸೀಕ್ವೆನ್ಸ್ಗಳು ತುಂಬ ಪವರ್ಫುಲ್ ಆಗಿದೆ.
ಭಾಳ ಮುಖ್ಯವಾಗಿ ಅಗೇನ್ ಇಬ್ಬರು ಇಬ್ಬರು ಕೂಡ ಕನ್ನಡ ಟೆಕ್ನಿಷಿಯನ್ಸ್ ಸರ್.
ಹೌದು,
ಒಂದು ರವಿವರ್ಮ ಸರ್ ಬಗ್ಗೆ ನಾನು ಹೇಳುವಂಥದ್ದಲ್ಲ, ಅವರು ಅನೇಕ ಅಕ್ಕಪಕ್ಕ Bollywood ಸಲ್ಮಾನ್ ಖಾನ್ ಅವ್ರಿಗೂ ಸಿನಿಮಾ ಮಾಡಿದ್ದಾರೆ, ಶಾರುಖ್ ಖಾನ್ ಅವ್ರಿಗೂ ಒಂದು ಫೈಟ್ ಮಾಸ್ಟರ್ ಆಗಿ ವರ್ಕ್ ಮಾಡಿದ್ದಾರೆ ಅವರು.
ಡಾಕ್ಟರ್ ರವಿ ವರ್ಮಾ,
ಸೊ ಅವ್ರ ಬಗ್ಗೆ ಹೇಳುವಂಥದ್ದೇನಿಲ್ಲ.
S,
ಬಟ್ ಇಲ್ಲಿ ಹೊಸಬ ಒಬ್ಬ ನಮ್ಮ ಅರ್ಜುನ್ ಅಂತ, So ತುಂಬ ಒಳ್ಳೆ ಪ್ರತಿಭಾವಂತ.
Arjun, correct.
ನನಗೆ ಮನಸ್ಸಲ್ಲಿ ಪರ್ಸ್ನಲಿ ಅನ್ಸೋದು ಇಂಥ ಆ್ಯಕ್ಷನ್ ಮಾಸ್ಟರ್ಗಳು. ಈಗ ನಾವು ಆ್ಯಕ್ಚುಲಿ ಸೀತಾರಾಮ ಕಲ್ಯಾಣಗೆ ನಾವು ಹೊರಗಿನ ಮಾಸ್ಟರ್ ಕರೆಸಿದ್ವಿ, ಕಂಪ್ಲೀಟ್ ಮಾಸ್ಟರ್ ಕಾರ್ಡ್ ಅವರೇ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು ಜನನೂ ಅಪ್ರಿಷಿಯೇಟ್ ಮಾಡಿದ್ದಾರೆ. ಬಟ್ ನಮ್ಗೇನಂದರೆ ನಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ಪ್ರತಿಭೆಗಳೇನಿದೆ ಅವ್ರಿಗೆ ಅವಕಾಶಗಳಿಲ್ಲ. ಸೊ ನಾನು ಅರ್ಜುನ್ ಅವ್ರನ್ನ ಸೋರ್ಸ್ ಔಟ್ ಮಾಡಿದೆ, ಮಾಡಿ ಇವತ್ತು ಕಂಪ್ಲೀಟ್ ಔಟ್ಪುಟ್ಟು ಆ ಸಿನಿಮಾ ನೋಡಿದ ನಂತರ ಜನ ಹೇಳ್ತಾರೆ. ಖಂಡಿತವಾಗ್ಲೂ ನಾನು ಅರ್ಜುನಿಗೆ ನಿನ್ನೆ ಒಂದೇ ಮಾತು ಹೇಳ್ತಾ ಇದ್ದೆ ಪ್ರೆಸ್ ಮೀಟಲ್ಲಿ.
ಏನು? ಹ್ಞೂ
ಸೊ ನಮ್ಮ ಮಾಸ್ಟರ್ಗಳು ಆಚೆ ಕಡೆ ಕರೆದು ಅವ್ರಿಗೆ ಕೆಲಸ ಕೊಡೋ ರೀತಿನಲ್ಲಿ ನಮ್ಮ ಮಾಸ್ಟರ್ಗಳು ಆ ರೀತಿಯಾದಂಥ ಕೆಲಸ ಮಾಡಬೇಕು ಅನ್ನೋದು ಅದು ಅರ್ಜುನ್ ಅವ್ರು ಮಾಡಿದ್ದಾರೆ.
ಹಾಂ ಹ್ಞೂ
ಆ್ಯಂಡ್ ಇನ್ನೊಬ್ರು ಚೇತನ್ ಡಿಸೂಜಾ ಅಂತ ಒಬ್ರು ಮಾಡಿದ್ದಾರೆ.
ಓಕೆ,
ಸೊ ಅವರು ಇನಿಷಿಯಲಿ ಆ ಬಾಸ್ಕೆಟ್ ಬಾಲ್ ಎಪಿಸೋಡ್ ಸ್ವಲ್ಪ ನೀವು ನೋಡ್ಬೋದಲ್ಲಿ ಆ ಚೂರು ಗ್ಲಿಮ್ಸಲ್ಲಿ.
ಹೌದು ಹೌದೌದು, ಕರೆಕ್ಟ್, ಹೌದು.
ಸೊ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಅವರು ಆಚೆ ಕಡೆ ಎಲ್ಲ ವರ್ಕ್ ಮಾಡ್ತಾರೆ ಹೋಗಿ, ಅದೊಂದು ಹೆಮ್ಮೆ ನಮಗೆ. ನಮ್ಮ ಕನ್ನಡ ಟೆಕ್ನಿಷಿಯನ್ಸ್ಗೂ ಆಚೆ ಕಡೆ ಬೆಲೆ ಕೊಟ್ಟಾಗ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿನಿಮಾನಲ್ಲಿ ಇಂಥವ್ರು ಮಾಡಿದ್ರು ಇನ್ನೊಂದು ಅಂದರೆ ಅದೊಂದು ಖುಷಿ ನಮಗೆ.
ಹ್ಞೂ
ಸೊ ಹಾಗಾಗಿ ಅರ್ಜುನ್ ಅವ್ರನ್ನ ನಾನು ಹೇಳ್ಬೋದು, has a lot of potential Arjun ಅವರು. ಸೊ ಇಲ್ಲಿ ಲೇ ಲಡಾಖಲ್ಲಿ ಏನು ಎಕ್ಸ್ಟ್ರೀಮ್ ನೋಡಿದ್ರಿ, ಅದೇ ಎಕ್ಸ್ಟ್ರೀಮು ಯಲ್ಲಾಪುರ, ಧೂಳು, ಆಮೇಲೆ ಕಂಪ್ಲೀಟ್ ಆ ಒಂದು forest back drop, complete wood.
ಹಾಂ ಹೌದು, ಧೂಳು, ಹಾಂ, ಮಡ್ಡು, ಹಾಂ
ಆಮೇಲೆ ಯೂಶಲಿ ನಿಮಗೆ ಫೈಟ್ಸಲ್ಲಿ ಏರ್ ಹೊಡಿತಾರಲ್ಲ, ಬ್ಲೋ ಹೊಡಿತಾರಲ್ಲ, ಒಂದು ಸ್ವಲ್ಪ ಕೂದ್ಲಿಗಿದ್ಲು ಆರ್ಲಿ ಹೀರೋಯಿಕ್ ಕಾಣಲಿ ಅಂತ.
ಹೌದು, ಕರೆಕ್ಟು,
ಸೊ ಅದು ಹೊಡೆದ ತಕ್ಷಣ ಆ ಧೂಳು, ಆಮೇಲೆ ಹೀಟ್ ಆಗ್ಬಿಟ್ರದು ಬಿಸಿ. ಸೊ ಇಲ್ಲ, ನಾನೊಬ್ಬನೇ ಅಲ್ಲ ಸರ್, ಅಂದರೆ ತಡ್ಕೊಂಡಿದ್ದೀವಿ ಅಂದರೆ ಸಿ ನಾವೆಲ್ಲ ಸಿನಿಮಾಗೋಸ್ಕರ ಮಾಡ್ತಾ ಇರೋದು.
ತಡ್ಕೊಂಡಿದ್ದೀರಿ, ಕರೆಕ್ಟ್.
I mean output ನೋಡಿದಾಗ ಇವತ್ತು ಅಲ್ಟಿಮೇಟ್ಲಿ ಇದನ್ನೆಲ್ಲ ಇಷ್ಟೆಲ್ಲ ನಾವು ಮಾಡೋದು ಒಂದು ಒಳ್ಳೆ ಔಟ್ಪುಟ್ಗೋಸ್ಕರ. ಸೊ ಔಟ್ಪುಟ್ ಚೆನ್ನಾಗಿ ಬಂದಿದೆ ನನ್ನ ಅಭಿಪ್ರಾಯದಲ್ಲಿ, ಜನ ಹೇಳಬೇಕು.
ಬರುವ ಶುಕ್ರವಾರ ಇಪ್ಪತ್ನಾಲ್ಕನೇ ತಾರೀಕು ಡಿಸೆಂಬರ್ ರಾಜ್ಯಾದ್ಯಂತ ನೂರಾರು ಸಿನಿಮಾ ಮಂದಿರಗಳಲ್ಲಿ rider ಬರ್ತಾ ಇದ್ದಾರೆ. R P M metro Zee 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 ಅಂತ ಹೋಗ್ತಾ ಇದೆ, ನೂರು ದಾಟ್ತು. ರಿಲೀಸ್ ಆದಮೇಲೆ ಇನ್ನೊಂದು ವೇಗ ಪಡ್ಕೊಂಡ್ರೆ ಅದು ಫುಲ್ ಹೈ ಸ್ಪೀಡಲ್ಲಿ ಮುಲಾಜಿಲ್ಲದೆ ಮುನ್ನುಗ್ಗುತ್ತೆ.
ಹಾಂ, ಎಲ್ಲೂ ಕೂಡ ಈ ಸಿನಿಮಾನಲ್ಲಿ ಲಾಜಿಕ್ಸ್ ಹೊಡ್ತಾ ಆಗಿಲ್ಲ.
ಆ ಸ್ಪೀಡಲ್ಲಿ ಮುಂದೆ ಇರ್ತೀರಾ.
ಕತೆ ಅಷ್ಟು ಸ್ಟ್ರಾಂಗ್ ಆಗಿದೆ, ಕಂಟೆಂಟ್ ಅಷ್ಟು ಸ್ಟ್ರಾಂಗ್ ಆಗಿದೆ. ಬಟ್ ಅಗೇನ್ ನಮ್ಮ ಬಗ್ಗೆ ನಾವೇ ಹೇಳ್ಕೊಂಡ್ರೆ, ನಮ್ಮ ಕೂಸ್ ಬಗ್ಗೆ ನಾವೇ ಹೊಗಳ್ಕೊಂಡ್ರೆ ಅದಕ್ಕೆ ಅರ್ಥ ಇಲ್ಲ, ಜನ ಹೇಳಬೇಕು.
ಜನ ಮಾತಾಡಬೇಕು. Thank you so much and wish you all good success.
Yes, thank you sir, thank you, thank you, thank you Harish, thank you, thank you, thank you.
ಒಳ್ಳೇದಾಗಲಿ. Yes, ah it's a rider. Of course Nikhil ಎಲ್ಲಿ ಸಿಕ್ಕರು ಅಣ್ಣ ಹಿಂಗಿತ್ತಣ್ಣ ನಿಮ್ಮ ಸಿನಿಮಾ ಅಂತ ಹೇಳಿದಾಗ ಅದಕ್ಕೆ ಅದೇ ಒಂದು ದೊಡ್ಡ ಕಾಂಪ್ಲಿಮೆಂಟ್, ದೊಡ್ಡ ಒಂದು ಉತ್ಸಾಹ ಪ್ರೋತ್ಸಾಹ ಕಲಾವಿದರಿಗೆ. ಅದನ್ನು ನಾವು ಮಾಡೋಣ ಅಷ್ಟೇ. ಇಲ್ಲಿಗೆ ಸ್ಪೆಷಲ್ ಎಪಿಸೋಡ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಎಪಿಸೋಡ್ಗಳಲ್ಲಿ. ಅದು ನೀವು ಯಾವಾಗಲೂ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.